ತಾಯಿ ಭಾರತ ಮಾತೆಯನ್ನು ಹಾಗೂ ಕನ್ನಡತಿ ಭುವನೇಶ್ವರಿನ ಮನದಲ್ಲಿ ಆರಾಧಿಸುತ್ತಾ, ಇಂದು ನಮ್ಮ ನೆರೆಯ ರಾಜ್ಯವಾದಂಥ ಆಂಧ್ರ ಪ್ರದೇಶದಲ್ಲಿ ಪಿಒಪಿ ಗಣೇಶಗಳ ಮಳಿಗೆಗಳನ್ನು ಯಥೇಚ್ಛವಾಗಿ ದೊಡ್ಡ ದೊಡ್ಡ ರೀತಿಯಲ್ಲಿ ಕಟ್ಟಿರ್ತಾರೆ. ಕರ್ನಾಟಕದಿಂದ ಕೆಲವು ಭಾಗಗಳಿಂದ ಹೋಗಿರ್ತಕ್ಕಂಥ ವರ್ತಕರೇ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆಂಧ್ರದವರು ಕೈ ಜೋಡಿಸ್ತಾ ಇದ್ದಾರೆ. ಆದರೆ ಕಟ್ಟುನಿಟ್ಟಾಗಿ ರಾಜ್ಯ ಸರ್ಕಾರ ಪಿಒಪಿ ಗಣೇಶಗಳನ್ನ ಕಳೆದ ಸುಮಾರು ವರ್ಷಗಳಿಂದನೇ ನಿಷೇಧ ಮಾಡಿದೆ. ಆ ನಿಷೇಧಕ್ಕೆ ತಕ್ಕಂತೆ ಕಾನೂನು ಕರ್ನಾಟಕದಲ್ಲಿ ಜಾರಿ ಆಗ್ತಾ ಇಲ್ಲ. ಅದರಿಂದ ಏನಾಗ್ತಾ ಇದೆ ಅಂದ್ರೆ, ಸಾಂಪ್ರದಾಯಿಕ ಬದ್ಧವಾಗಿ ಗಣೇಶ ನಿರ್ಮಾಣಗಳನ್ನ ಮಾಡ್ತಾ ಇರ್ತಕ್ಕಂಥ ಕುಟುಂಬಗಳಿಗೆ ತೀರಾ ತೊಂದರೆ ಆಗ್ತಾ ಇದೆ. ಅವರು ಆರ್ಥಿಕ ಸಂಕಷ್ಟದಲ್ಲಿ ಒಳಪಟ್ಟಿದ್ದಾರೆ. ಒಂದು ವರ್ಷದಿಂದ ಕಾದಿರ್ತಾರೆ. ಸಾಂಪ್ರದಾಯಿಕ ಬದ್ಧವಾಗಿ ಮಣ್ಣಿನ ಗಣೇಶಗಳ ನಿರ್ಮಾಣ ಮಾಡುವ ಮುಳಬಾಗಿಲು ಕುಟುಂಬಗಳು ಒಂದು ವರ್ಷದಿಂದ ಕಾಯ್ತಾ ಇರ್ತಾರೆ. ಅವ್ರ ಹೊಟ್ಟೆಯ ಮೇಲೆ ಬರೆ ಎಳೆಯುವಂತ ಕೆಲಸಗಳು ಕೆಲವು ಹಾನಿಕಾರಕ ರಾಸಾಯನಿಕ ಪಿಒಪಿ ಗಣೇಶಗಳನ್ನ ನಿರ್ಮಾಣ ಮಾಡಿ ಪರಿಸರಕ್ಕೆ ಹಾನಿ ಉಂಟು ಮಾಡ್ತಾ ಇದ್ದಾರೆ. ಅದನ್ನ ಕೆರೆ ಕುಂಟೆಗಳಲ್ಲಿ ಬಿಡ್ತಾ ಇದ್ದಾರೆ. ಅದನ್ನ ತಿಂದಂತ ಮೀನುಗಳು, ಜಲಚರಗಳೆಲ್ಲ ಯಥೇಚ್ಛವಾಗಿ ಸಾಯ್ತಾ ಇವೆ. ಇದೊಂದು ರೀತಿಯಾದಂತ ಪರಿಸರಕ್ಕೆ ಹಾನಿಕರವಾಗಿರ್ತಕ್ಕಂಥ ಒಂದು ಚರ್ಯ ಆಗಿದ್ದು, ಇದೇನಾಗಿದೆ ಅಂದ್ರೆ ಮುಳಬಾಗಿಲು ದಿನನಿತ್ಯನೂ ಮುಳಬಾಗಿಲು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗಣೇಶ ಸಾಗಾಟಗಳು ಬೇರೆ ಬೇರೆ ತಾಲೂಕುಗಳಿಗೆ, ಅಂದ್ರೆ ಕೇಂದ್ರ ಬಿಂದು ಕೋಲಾರ ಜಿಲ್ಲೆನೇ ಮಾಡ್ಕೊಂಡಿದ್ದಾರೆ. ಕೋಲಾರ ಜಿಲ್ಲೆ ಎಲ್ಲಾ ಭಾಗಗಳಿಗೂ ಪಿಒಪಿ ಗಣೇಶಗಳನ್ನ ಕಳಿಸ್ತಾ ಇದ್ದಿದ್ದು ಅದು ಪರಿಸರಕ್ಕೆ ಹಾನಿ ಆಗ್ತಕ್ಕಂಥ ಒಂದು ವಿಚಾರವಾಗಿದ್ದು, ಅದನ್ನು ಈಗಲೇ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದನ್ನು ಮನಗೊಂಡು ಈಗಲೇ ಕಾನೂನು ಪ್ರಕಾರ ಏನಿದು ಅದನ್ನ ಕ್ರಮ ಕೈಗೊಳ್ಳಿ ಅಂತೇಳಿ ನಾವು ಈ ದಿನ ಮುಳಬಾಗಿಲು ನಗರದಲ್ಲಿ ಸೇರಿ ನಮ್ಮ ಮಾನ್ಯ ತಹಸೀಲ್ದಾರ್ ಅವರಿಗೆ ಮಾಹಿತಿಯನ್ನು ನೀಡಿರ್ತೇವೆ, ಮನವಿ ಪತ್ರವನ್ನು ನೀಡಿರ್ತೇವೆ. ಅದರ ಜೊತೆ ಅದರ ತಕ್ಕಂತೆ ಅವರು ಕ್ರಮ ಕೈಗೊಳ್ಳಿ ಅಂತ ಈ ಮೂಲಕ ಆಶಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ, ನಾಗರಿಕ ಹಿತರಕ್ಷಣಾ ಸಮಿತಿ ಎಲ್ಲ ಒಗ್ಗೂಡಿ ಇವತ್ತು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡೋದಕ್ಕೆ ಅಂತ ಇಲ್ಲಿ ಬಂದಿದ್ದೀವಿ. ಹಾಗೆ ಇವತ್ತು ಯಾವ ವರ್ಷನೂ ಇಲ್ಲದೆ ಇರತಕ್ಕಂಥ ಒಂದು ಸಂಪ್ರದಾಯ ಈ ವರ್ಷ ಮೂಲಭೂತವಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಕುಂಬಾರ ಜನಾಂಗ ಏನು ಕಳೆದ 6 ತಿಂಗಳಿಂದ ಗಣೇಶನಗಳನ್ನ, ಮಣ್ಣಿನ ಗಣೇಶಗಳನ್ನು, ಸ್ನೇಹಪೂರ್ವ ಪರಿಸರ ಗಣೇಶಗಳನ್ನ ನಿರ್ಮಾಣ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಗಡಿ ಭಾಗದಲ್ಲಿ ನಡೀತಾ ಇದೆ. ನಮ್ಮ ಹಿರಿಯರು ಒಂದು ಅಗ್ರಪಂಕ್ತಿಯನ್ನು ಹಾಕಿಕೊಟ್ಟಿದ್ದಾರೆ. ಗಣೇಶನ ಹಬ್ಬ ಎಲ್ಲರನ್ನೂ ಸಂಘಟಿತ ಮಾಡಿ ಒಟ್ಟಾಗಿ ಸಂತೋಷದಿಂದ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ಹಬ್ಬ ಇವತ್ತು ಕೆಲವು ಏನು ವ್ಯಾಪಾರ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೆಲವರು ನಮ್ಮ ಮೂಲ ಸಂಪ್ರದಾಯಕ್ಕೆ ಧಕ್ಕೆ ತರುವ ಹಾಗೆ ಮಣ್ಣಿನ ಗಣೇಶವನ್ನು ಬಿಟ್ಟು ಪಿಒಪಿ ಗಣೇಶವನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಅಂತ ಮನಸ್ಥಿತಿ ಇರೋರಿಗೆ ನಾವು ಧಿಕ್ಕಾರವನ್ನು ಹೇಳ್ತಾ, ಜಲಚರಗಳಿಗೆ ಪರಿಸರಕ್ಕೆ ಹಾನಿ ಮಾಡುವಂಥ POP Ganesha ಯಾವುದೇ ಕಾರಣಕ್ಕೂ ಮುಳಬಾಗಿಲು ತಾಲೂಕಲ್ಲೇ ಆಗಲಿ ಕರ್ನಾಟಕದಲ್ಲೇ ಆಗಲಿ ಎಲ್ಲಿ ನಡಿಬಾರ್ದು, ಪರಿಸರಕ್ಕೆ ಹಾನಿ ಆಗಬಾರ್ದು. ನಮ್ಮ ಹಿರಿಯರು ಹಾಕ್ಕೊಂಡಿರ್ತಕ್ಕಂಥ ಸಂಪ್ರದಾಯಬದ್ಧವಾಗಿ ಮಣ್ಣಿನ ಗಣೇಶವನ್ನೇ ನಿರ್ಮಾಣ ಮಾಡಬೇಕು, ಮತ್ತು ಅದರಲ್ಲೇ ಹಬ್ಬ ಆಚರಣೆ ಮಾಡಿ ಮತ್ತೆ ಅದನ್ನೇ ಇದು ಮಾಡಬೇಕು. ಹಿರಿಯರೇನು ಸುಮ್ಮನೆ ಮಾಡಿಲ್ಲ. ಏನು ನಾವು ಗಣೇಶ ಮೂರ್ತಿಯನ್ನು ಮಾಡ್ತೀವಿ ಮಣ್ಣಿಂದ, ಮತ್ತೆ ಅದು ಭೂಮಿಗೆ ಹೋಗಿ ಮತ್ತೆ ಅದನ್ನು ಫಲವತ್ತಾಗಿ ನಮ್ಮ ಜಮೀನಿಗೆ ಬರುತ್ತೆ. ಹಾಗಾಗಿ ಆ ಸಂಪ್ರದಾಯಕ್ಕೆ ನಾಶ ಮಾಡುವಂಥ ಕೆಲಸ ಇವತ್ತು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮಾಡ್ತಾ ಇದ್ದಾವೆ. ಅಂಥವ್ರ ವಿರುದ್ಧ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ತಾಲೂಕಿನ ದಂಡಾಧಿಕಾರಿಗಳಿಗೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅತಿ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಒಂದು ಸಲ POP ಗಣೇಶಗಳು ವಿತರಣೆ ಆಗಿಬಿಟ್ರೆ ಅದು ಮತ್ತೆ ಖಂಡಿತವಾಗ್ಲೂ ಜಲಚರಗಳಿಗೆ ತೊಂದರೆ ಆಗುವಂಥ ಕೆಲಸ ಆಗುತ್ತೆ. ಮತ್ತು ನಮ್ಮ ಮಾಧ್ಯಮ ಮಿತ್ರರಲ್ಲಿ ಮತ್ತೆ ಮತ್ತೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ತಮ್ಮ ಗಮನಕ್ಕೆ ಬಂದಾಗ ತಹಸೀಲ್ದಾರ್ ಅವ್ರ ಗಮನಕ್ಕೆ ತನ್ನಿ, ನಮ್ಮ ಗಮನಕ್ಕೂ ತನ್ನಿ. ಅದು ನಿಷೇಧ ಮಾಡುವಂಥ ಕೆಲಸ ಮಾಡೋಣ, ಪರಿಸರ ಉಳಿಸೋಣ, ಸ್ಥಳೀಯವಾಗಿ ಕಷ್ಟಪಟ್ಟು ಕೆಲಸ ಮಾಡುವಂಥ ಕುಂಬಾರ ವೃತ್ತಿ ಮಾಡಿಕೊಂಡು ಗಣೇಶನ ನಿರ್ಮಾಣ ಮಾಡುವವರಿಗೆ ಸಹಕಾರಿ ಆಗೋಣ ಅಂತ ಹೇಳ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.